ಹಾಯ್, welcome back ಎಲ್ರಿಗೂ ಮತ್ತೊಂದು ಹೊಸ ರೀಲ್ಗೆ. ಸೊ ಅಂದರೆ ಹಿಂದಿನ ರೀಲಿಂದು ಕಂಟಿನ್ಯೂ ರೀಲ್ ಇದು. ಸೊ ಹಿಂದಿನ ರೀಲಲ್ಲಿ ನೋಡಿದ್ರೆ ನೀವು ಆ, ಅರ್ಥ ಆಗೋರಲ್ಲಿ ಗುಂಡಿ ತೆಗೆದು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ, ಕಂಬಗಳನ್ನ ತಂದು ಕೂಡ ಇಟ್ಕೊಂಡಿದ್ವಿ. ಸೊ ಅದು ಕಂಟಿನ್ಯೂಡ್ ಪಾರ್ಟ್ ಇದು. ಸೊ ಟ್ಯಾಕ್ಟ್ರಲ್ಲಿ ತಂದು ಕಂಬಗಳನ್ನ ಸೊ ಬೀಳ ಬಡ್ಡೆಗೆ ಹಾಕ್ತಾ ಇರೋಂಥದ್ದು. ಸೊ ಈಗ ನೋಡ್ತಾ ಇರೋಂಥದ್ದು ಸಿಮೆಂಟ್ ಪೋಲ್ ಬಂದು ನಿಮಗೆ ಒಟ್ಟಿಗೆ ಸಿಮೆಂಟ್ ಪೋಲ್ ಬಂದು ನಾವು ತರ್ಸಿ ಹದಿನಾಲ್ಕು ಅಡಿ ಬರುತ್ತೆ ಒಂದು ಪೋಲ್ ಬಂದು. ನಿಮಗೆ ಹೈ ಕಾರ್ಬನ್ ಸ್ಟೀಲಲ್ಲಿ ಮಾಡಿರೋಂಥದ್ದು. ಮಾಮೂಲಿ ನಿಮಗೆ ಏಯ್ಟ್ ಎಮ್ ಎಮ್ ಕಬ್ಬಣ ಹಾಕಿ ಮಾಡಿಲ್ಲ. ಸೊ ಹೈ ಕಾರ್ಬನ್ ಸ್ಟೀಲ್ ಹಾಕಿದಾಗ ನಿಮ್ಗೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ, ಯಾಕಂದರೆ ಕಂಬ ಕೂಡ ಒಳ್ಳೆ ಸ್ಟ್ರಾಂಗ್ ಇದೆ. ಸೊ ಮಿನಿಮಮ್ ಇಬ್ಬರು ಎತ್ತಲೇಬೇಕು, ಒಬ್ಬರಂತೂ ಎತ್ತಕ್ಕಾಗಲ್ಲ. ನೀವು ಎತ್ಬಿಟ್ಟು ನಿಲ್ಲಿಸ್ಬೇಕು ಅಂದರೆ ಮಿನಿಮಮ್ ಮೂರು ಜನ ಆದರೂ ಬೇಕೇ ಬೇಕಾಗುತ್ತೆ. ನೋಡಿ, ಗುಂಡಿ ತೆಗ್ದೆಲ್ಲ ರೆಡಿಯಾಗಿದೆ. ಸೊ ಈ ಮರ ಒಣಗೋಗಿದೆ, ಹಾಗಾಗಿ ಮರದ ಬುಡಕ್ಕೆ ಕಂಬ ಹಾಕ್ತಾ ಇರುವಂಥದ್ದು. ಸೊ ಪೆಪ್ಪರ್ ಬಳ್ಳಿ ಆಲ್ರೆಡಿ ಹಬ್ಬಿರೋದ್ರಿಂದ ಸೊ ಮರ ಒಣಗೋದು ಮರ ಸೇರಿಸಿ ಕಟ್ಬಿಡ್ತೀವಿ. ನೋಡ್ತಾ ಇರಲ್ಲ. ಸೊ ಮೂರು ಜನ ಆದರೂ ಮಿನಿಮಮ್ ಬೇಕೇ ಬೇಕು, ಕಂಬ ಅಷ್ಟು ಭಾರ ಇದೆ. ಪ್ಲಸ್ ನಿಮಗೆ ಒಳ್ಳೆ ಕ್ವಾಲಿಟಿ ಇದೆ ಕಂಬಗಳು ಮಾತ್ರ. ಸೊ ಒಂದು ಐದಡಿ ಮೇಲಿಂದನೂ ಕೂಡ ಟ್ಯಾಕ್ಟ್ರಿಂದ ತಗೊಳ್ಬೇಕಾದ್ರೆ ಕಂಬ ಕೆಳಗೆ ಬಿತ್ತು. ಸೊ ಬಿದ್ದರೂ ಕೂಡ ಒಂಚೂರು ಕೂಡ ಕ್ರ್ಯಾಕ್ ಏನು ಬರಲಿಲ್ಲ. ಕಂಬ ನೋಡ್ತಾ ಇರಲ್ಲ, ಇದು ಏನು ಕ್ರ್ಯಾಕ್ ಬಂದಿಲ್ಲ. ಸೊ ಚೆನ್ನಾಗಿದೆ ಕಂಬ ಕ್ವಾಲಿಟಿ ಮಾತ್ರ, ಇನ್ನೊಂದು ಮಾತಿಲ್ಲ ಅದರಲ್ಲಿ ಕಂಬ ಕ್ವಾಲಿಟಿಲಿ. ನಿಮಗೆ ಪ್ರೈಸು ಕೂಡ ಮಿನಿಮಮ್ ಪ್ರೈಸೇ ಆಗುತ್ತೆ. ಸೊ ಕಂಬಕ್ಕೆ ಏನು ಅಂತ ಪ್ರೈಸ್ ಕೂಡ ಆಗಲಿಲ್ಲ. ಹದಿನಾಲ್ಕು ಅಡಿಗೆ ನಿಮ್ಗೆ ಏನು ಪ್ರೈಸು ಏಯ್ಟ್ ಹಂಡ್ರೆಡ್ ರುಪೀಸ್ ಕೂಡ ಜಾಸ್ತಿ ಅಂತಲೂ ಕೂಡ ನಮಗೇನು ಅನ್ನಿಸ್ಲಿಲ್ಲ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಕಬ್ಬಣದ್ದು. ಸೊ ಒಳಗಡೆ ಸ್ಟೀಲ್ ಹಾಕಿರೋದ್ರಿಂದ ಸೊ ನಿಮಗೆ ಮುಂದಕ್ಕೆ ಕಬ್ಬಣ ರಸ್ಟ್ ಹಿಡಿಯುತ್ತೆ ಅಂತಲೂ ಕೂಡ ಏನು ತೊಂದರೆ ಇಲ್ಲ. ಹಾಗಾಗಿ ನಿಮಗೆ ಪೆಪ್ಪರ್ ಪೋಲು ನಿಮಗೆ ಮೆಣಸಿನ ಬೀಳು ಕೂಡ ನಿಮಗೆ ಚೆನ್ನಾಗಿ ಹಬ್ಕೊಳ್ಳುತ್ತೆ. ಸೊ ಅದ್ರ ಮುಂದಕ್ಕೆ ಬೇಕು ಅಂತಂದರೆ ಮೇಲ್ಗಡೆಗೆ ಕಪ್ಲರ್ ಕೊಟ್ಟಿದ್ದಾರೆ, ಒಂದು ವಾಷರ್ ಕಾಲರ್ ಥರ ಹಾಕ್ಬಿಟ್ಟು. ಅದಕ್ಕೆ ನೀವು ಬೇಕು ಅಂದರೆ ಪಿ ವಿ ಸಿ ಪೈಪ್ ಹಾಕ್ಬಿಟ್ಟು ಮಾಡ್ಕೋಬೋದು. ಕಂಬ ಹಾಕ್ಬಿಟ್ಟು ಮಾಮೂಲಿ ಏನು ಮಣ್ಣು ಹಾಕ್ಬಿಟ್ಟು ಹಿಡ್ಕೊಳ್ತೀವಿ, ಆ ಥರ ಟೈಟ್ ಮಾಡಿದ್ರೆ ಸಾಕು. ಸೊ ಜಸ್ಟ್ ಇದು ಸದ್ಯಕ್ಕೆ ನಿಲ್ಸ್ಕೊಂಡು ಹೋಗ್ತಾ ಇದೀವಿ ಎಲ್ಲ ಕಂಬನೂ ಮಣ್ಣು ಹಾಕ್ಬಿಟ್ಟು. ಸೊ ಕೊನೆಗೆ ಒಟ್ಟಿಗೆ ಇನ್ನೊಂದು ಸಲಗೆ ಮತ್ತೆ ನೀಟಾಗಿ ಹಾರೆಯಲ್ಲಿ ಇಟ್ಕೊಂಡು ಬರಬೇಕಾಗತ್ತೆ ನೀಟಾಗಿ. ನೋಡ್ತಾ ಇರಲ್ಲ ಈ ಥರ. ಸೊ ಜಸ್ಟ್ ಒಂದು ಟೆಂಪ್ರವರಿಗೆ ಮಾಡ್ತಾ ಇರೋದಷ್ಟೇ. ಸೊ ಕೊನೆಗೆ ಬೀಳು ಹಾಕೋ ಮುಂಚೆ ಸೊ ನೀಟಾಗಿ ಎಲ್ಲ ಒಂದು ಕಡೆ ಕಂಬ ಎಲ್ಲ ಹಾಕಾದ್ಮೇಲೆ ಸೊ ಒಂದು ಕಡೆಯಿಂದ ನೀಟಾಗಿ ಇಟ್ಕೊಂಡು ಬರ್ತೀವಿ. ನೋಡ್ಬೋದು, ಇದು ಬಂದು ಚಂದ್ರಗಿರಿ ಪ್ಲಾಂಟೇಶನ್ ಕಾಣ್ತಾ ಇಲ್ಲ. ಸೊ ಚಂದ್ರಗಿರಿ ಪ್ಲಸ್ ಅಡಿಕೆ ಇದೆ, ಪ್ಲಸ್ ನಿಮ್ಗೆ ಇದು ಕೂಡ ಇದೆ, ಏನು ಪೆಪ್ಪರ್ ಕೂಡ ಇದೆ, ಗ್ರಾಫ್ಟೆಡ್ ಪೆಪ್ಪರು. ಸೊ ಇದು ನೋಡ್ತಾ ಇರೋದು ನೀವು ಚಂದ್ರಗಿರಿ. ಸೊ ಸೀಡ್ಸ್ ಎಲ್ಲ ಕೇಳಕ್ಕೆ ಹೋಗ್ಬಿಡಿ, ಸೀಡ್ಸ್ ಬೇಕು ಸೀಡ್ಸ್ ಬೇಕು ಅಂತ. ಆಲ್ರೆಡಿ ಸ್ವಲ್ಪ ಓಲ್ಡ್ ವಿಡಿಯೋ ಇದು. ಸೊ ಸೀಡ್ಸ್ ಎಲ್ಲ ಪ್ಲಕ್ಕಿಂಗ್ ಆಗೋಗಿದೆ. ಕಟ್ವಾಯಿ ಸೀಡ್ಸ್ ಎಲ್ಲ ತುಂಬ ಜನ ಕೇಳ್ತಾ ಇದ್ರ. ಸೊ ನೆಕ್ಸ್ಟ್ ಇಯರ್ಗೆ ಅವೈಲೇಬಲ್ ಸಿಗುತ್ತೆ.